ದೇಶ ಸುತ್ತು ಕೋಶ ಓದು. ಇದು ವಿದೇಶದಲ್ಲಿ ಜನಪ್ರಿಯವಾದ ಸ್ಲೋಗನ್ ಇದು. ನಾಲ್ಕು ಗೋಡೆಗಳ ಮಧ್ಯೆ ಕೂತುಕೊಂಡು ತಿಳಿದುಕೊಳ್ಳುವ ಜ್ಞಾನಕ್ಕಿಂತ ಪ್ರಪಂಚವನ್ನು ಸುತ್ತಾಡಿ ಏನು ಅನುಭವ, ಪ್ರಾಯೋಗಿಕ ಜ್ಞಾನ ತಗೊಳ್ತಾನ ಅದೇ ಭಾಳ ಶ್ರೇಷ್ಠ ಅನ್ನೋದು ಅಲ್ಲಿ ನಂಬುಗೆ. ಈಗ ಕೊರೋನಾದ ನಂತರ, ಕೊರೋನಾ ಆದ ನಂತರ ನಮ್ಮ ದೇಶದಲ್ಲೂ ಕೂಡ ಪ್ರವಾಸಿಗರ ಸಂಖ್ಯೆ ಮಿತಿಮೀರಿ ಹೆಚ್ಚಿದೆ. ದೇಶದ ಪ್ರವಾಸ ಸ್ಥಳಗಳನ್ನು ಸಂದರ್ಶನ ಮಾಡ್ತಕ್ಕಂಥ ಪ್ರವಾಸಿಗರು ಎಲ್ಲಿ ನೋಡ್ತಲ್ಲಿ, ಅದ್ರಾಗ ಈ ಫ್ರೀ ಬಸ್ ಬಂದ ಮೇಲೆ ಹೆಣ್ಮಕ್ಳದ್ದು ಅಡ್ಡಾಡೋದು ಜಾಸ್ತಿ ಆಗಿದೆ. ಟೋಟಲಿ ಇಡೀ ಭಾರತ ತುಂಬ ಯಾವುದೇ ಪ್ರವಾಸಿ ಸ್ಥಾನಕ್ಕೆ ಹೋಗ್ರಿ ಗಿಜಿಗಿಜಿ ಅಂತದ. ಮತ್ತು ಪ್ರವಾಸದ ಮಹಿಮೆ ಗೊತ್ತಾಗ್ಯದ, ಸುತ್ತಾಡೋ ಮಜಾ ಗೊತ್ತಾಗ್ಯದ, ಮತ್ತು ಎಲ್ಲರ ಕೈಯಲ್ಲೂ ರೊಕ್ಕದ, ಅಡ್ಡಾಡ್ಬೇಕು ಅನ್ನಿಸ್ತದ, ಎಂಜಾಯ್ ಮಾಡ್ಬೇಕು ಅನ್ನಿಸ್ತದ. ಪ್ರವಾಸದ ಜೊತೆಗೆ ಆರಾಮಾಗಿ ಊಟ, ತಿಂಡಿ, ತೀರ್ಥ ಎಲ್ಲ ಮಾಡ್ಕೊತ ಎಷ್ಟು ಮಜಾ ಇರ್ತೈತಲ್ಲ. ಯಾರಿಗೇನು ಕಡಿಮೆ ಇಲ್ಲ ಇವತ್ತು. ಹೀಗಾಗಿ ಪ್ರವಾಸಿಗರ ಸಂಖ್ಯೆ ಜಾಸ್ತಿ ಆಗ್ಯದ. ಪ್ರವಾಸ ಸ್ಥಳಗಳು ಕೂಡ ಈಗ ಹೆಚ್ಚು ಹೆಚ್ಚು ಆ ಒಂದು ಎಂದೋ ಒಂದು ಮೂಲೆ ಇರತಕ್ಕಂಥ ಸಣ್ಣ ಸಣ್ಣ ಕ್ಷೇತ್ರಗಳು, ಸಣ್ಣ ಸಣ್ಣ ಜಲಪಾತಗಳು, ಸಣ್ಣ ಸಣ್ಣ ಲೇಕ್ಗಳು, ಬೆಟ್ಟ ಗುಡ್ಡಗಳು ಎಲ್ಲ ಹೆಕ್ಕಿ ಹೆಕ್ಕಿ ತೆಗಿತಾ ಇದ್ದಾರೆ ಜನ. ಅಲೂಫಾಗಿರ್ತಕ್ಕಂಥ ಸಮುದ್ರ ತೀರ ಅವನ್ನೆಲ್ಲ ಹುಡುಕಿ ಹುಡುಕಿ ಹೋಗ್ತಾ ಇದ್ದಾರೆ. ಹೀಗಿರಬೇಕಾದಾಗ ಒಬ್ಬ ಭಾರತೀಯ ಪ್ರವಾಸಿಗನೇ ಆತ, ಹೆಚ್ಚು ಓದಿದವ, ಒಬ್ಬ ಯೂನಿವರ್ಸಿಟಿ ಪ್ರೊಫೆಸರ್. ಅವ ಅವನಿಗೂ ಕೂಡ ಈ ಥರ ಪ್ರವಾಸ ಮಾಡೋ ಹುಚ್ಚು ಬೆಳೆದಿತ್ತು. ಅದು ಲಕ್ಷದ್ವೀಪ ಅಂತ ಒಂದು ದ್ವೀಪಕ್ಕೆ, ಲಕ್ಷದ್ವೀಪದ ಸುತ್ತಲೂ ಇರ್ತಕ್ಕಂಥ ಸಣ್ಣ ಸಣ್ಣ ದ್ವೀಪಗಳನ್ನು ಆತ ವಿಸಿಟ್ ಮಾಡ್ತಾ ಇದ್ದ. ಒಂದು ದ್ವೀಪದಿಂದ ಮತ್ತೊಂದು ವಿಸಿಟ್ಟಿಗೆ ಹೋಗಲಿಕ್ಕೆ ಅಲ್ಲಿ ಬೋಟಿಂಗ್ ವ್ಯವಸ್ಥೆ ಇದೆ. ಆಯಿತು, ಕ್ಯೂ ಹಚ್ಚಿ ಎಲ್ಲರೂ ಬೋಟ್ನಲ್ಲಿ ಕೂರ್ತಕ್ಕಂಥ ತಯಾರಿ ಮಾಡ್ತಿರ್ಬೇಕಾದ್ರೆ ಈತನಿಗೆ ನಾನೊಬ್ಬನೇ ಎಲ್ಲರ ಜೊತೆ ಹೋಗಬಾರ್ದು, ಜನಸಂದಣಿಯಲ್ಲಿ ನನಗೆ ಸರಿ ಅನಿಸೋದಿಲ್ಲ ಅಂತ ತಿಳ್ಕೊಂಡು ಹೆಚ್ಚು ಹಣ ಸಂದಾಯ ಮಾಡಿ ಒಬ್ಬನೇ ಒಂದು ಬೋಟ್ನಲ್ಲಿ ಕೂತ್ಕೊಂಡು ನಾವಿಕನಿಗೆ ಹೇಳಿದ, ನನ್ನನ್ನು ಆ ಐಲ್ಯಾಂಡಿಗೆ ಕರ್ಕೊಂಡು ನಡಿ ಅಂತ ತಿಳ್ಕೊಂಡು. ಅದು ಸುಮಾರು ಒಂಬತ್ತು ಕಿಲೋಮೀಟರ್ ದೂರ ಇರತಕ್ಕಂಥ ಐಲ್ಯಾಂಡ್. ಆಯಿತು, ಸಣ್ಣಗೆ ಮೋಟ್ರ್ ಬೋಟು, ಸ್ವಲ್ಪ ನಿಮ್ ನಿಗದಿತ ಒಂದು ಸ್ಪೀಡ್ನೊಳಗೆ ಹೊಂಟಿತು. ಅದು ಎಲ್ಲೋ ಯಾಕೋ ಅದು ಎರಡೂ ಪದ್ಧತಿ ಇತ್ತು. ಒಂದು ಬೋಟಿಂಗು ಹಿಂಗೆ ಹುಟ್ಟು ಹಾಕೋದು ಮತ್ತು ಇದು ಮೋಟ್ರದ್ದು ಎರಡೂ ಇತ್ತು. ಈತ ಮೋಟರ್ದು ಬೇಡ, ನನ್ನ ಸಾವಕಾಶ ಹೋಗಬೇಕು, ನೀನು ಹುಟ್ಟು ಹಾಕು ಅಂತ. ಅದು ಹುಟ್ಟು ಹಾಕ್ತಾ ಆತ ಅದು ತಾನು ತಲ್ಲೀನನಾಗಿ ಆ ಸಮುದ್ರದ ತೆರೆಗಳನ್ನು ಆಚೀಚೆ, ಅದು ಶಾಂತ ಸರೋವರ, ಯಾಕಂದರೆ ಭಾಳ ಇದು ತೆರೆಗಳು ಇರಲಿಲ್ಲ. ಹೀಗಾಗಿ ಹೀಗೆ ತಗೊಳ್ತಾ ತಗೊಳ್ತಾ ಹೊಂಟಿದ್ದ. ಇವನಿಗೆ ಮೊದಲು ಒಂದಿಷ್ಟು ವಾಟ್ಸ್ಯಾಪ್ ನೋಡಿದ. ಈ ಈ ಸುಶಿಕ್ಷಿತ ವಿಜ್ಞಾನಿ ಥರ ಇದ್ದವ, ಹುಚ್ಚರ ಥರ ಅದು ಕೂದಲ ಬಿಟ್ಕೊಂಡಿದ್ದ, ಚಸ್ಮಾ ಹಾಕ್ಕೊಂಡಿದ್ದ, ಜಾಕೆಟ್ ಹಾಕ್ಕೊಂಡಿದ್ದ, ಕೂತಿದ್ದ. ಚ ಬೋ ಇದು ಏನು ವಾಟ್ಸ್ಯಾಪ್ ನೋಡಿದ, ಫೇಸ್ಬುಕ್ ನೋಡಿದ, ಮುಂದೆ ಎಷ್ಟು ಎಷ್ಟರ ನೋಡ್ತಾನೆ, ಬೇಸರ ಅನ್ನಿಸ್ತು. ಕುಂತ ಸಮುದ್ರದ ತೆರೆಗಳನ್ನ ಸಣ್ಣನೆ ತೆರೆಗಳು ನೋಡ್ತಾ ಇದ್ದ. ಆನಂತರ ಆಹ್ಲಾದಿಸ್ತಾ ಇದ್ದ, ತಣ್ಣನೆ ಹವಾವನ್ನು ಎಂಜಾಯ್ ಮಾಡ್ತಾ ಇದ್ದ. ಅದು ಬೇಸರ ಅನ್ನಿಸ್ತು. ಇವನು ಕೂಡ ಮಾತು ಹಿಡಿದ, ಯಾಕಂದರೆ ಆತ ಸ್ವಲ್ಪ ವಾಚಾಳಿಯಾಗಿದ್ದ. ನೋಡಿ, ಮನುಷ್ಯ ಸಂಘಜೀವಿ, ಒಂಟಿತನ ಎಂದೂ ಹಿಡಿಸೋದಿಲ್ಲ, ಏಕಾಂತ ಒಂದೂ ಹಿಡಿಸೋದಿಲ್ಲ. ಅವನಿಗೆ ಮಾತು ಬೇಕು, ಸಂಪರ್ಕ ಬೇಕು, ಯಾರದಾದ್ರೂ ಸಾಂಗತ್ಯ ಬೇಕು. ಈತ ಮಾತು ಕೇಳಿದ. ಯಾಕಪ್ಪ ಏನು ನಿನ್ನ ಹೆಸರು ಕೇಳಿದ. ನಾನು ಆರ್ಯನ್ ಅಂತ ಹೇಳ್ದ ನಾವಿಕ. ಹ್ಞೂ ಆರ್ಯನ್ ಮನೆ ಎಲ್ಲಿಪ್ಪ ಅಂತ ಕೇಳಿದ. ಇಂತಲ್ಲಿ ಅಂತ ಹೇಳ್ದ. ಏನು ಕಲ್ತಿದ್ಯಾ ಅಂದ. ಹಾಂ ಕೇಳಿದ ಅವ, ನಾನು ಬಿ ಎ ಕಲ್ತೀನಿ ಅಂದವ. ಹ್ಞೂ ಬಿ ಎ ಕಲ್ ಏನೇನು ಸಬ್ಜೆಕ್ಟ್ ತೊಗೊಂಡಿಪ್ಪ ಅಂದ. ಹೇಳಿದ. ಈತ ಕೇಳಿದ, ಫಿಲಾಸಫಿ ಓದಿ ಏನು ಅಂತ ಕೇಳಿದ. ಹ್ಞೂ ಇಲ್ಲ ಅಂದ. ಜಾಗ್ರಫಿ ಅಂತ ಕೇಳಿದ. ಇಲ್ಲ ಅಂದ. ಅಲ್ಲಪ್ಪ, ನೀನು ಇದನ್ನು ಇದನ್ನು ಈ ಪ್ರಪಂಚ ಸುತ್ತಬೇಕಪ್ಪ, ನಾ ಹೆಂಗೆ ನೋಡಿ ನೋಡು, ಹಾಂ ಇವೆಲ್ಲ ಪ್ರಪಂಚದ ಬಗ್ಗೆ ಜ್ಞಾನ ಬೇಕು, ಅದಕ್ಕೆ ಭೂಗೋಳ ಅಭ್ಯಾಸ ಮಾಡಬೇಕಪ್ಪ ಅಂದ. ಆನಂತರ ಮತ್ತು ಎಕನಾಮಿಕ್ಸ್ ಕಲ್ತೇನು ಅಂತಂತಂದ. ಸುಮ್ಮನೆ ಅದಕ್ಕೆ ಏನು ಅವನ ಪ್ರಶ್ನೆಗಳಿಗೆ ಏನೇನೂ ಅರ್ಥವೇ ಇರಲಿಲ್ಲ, ಸುಮ್ಮನೆ ಕೇಳಬೇಕಂತ ಕೇಳ್ತಾ ಇದ್ದಾನೆ. ಅದೆಲ್ಲ ಇವ್ನಿಗೆ ಯಾಕೆ ಬೇಕಿತ್ತು? ಹ್ಞೂ ಆತ ಹೇಳಿದಾನೆ, ಬಿ ಎ ಓದಿನ ಆತ ಎಲ್ಲ ಹೇಳಿಬಿಟ್ಟಿದ್ದಾನೆ, ಆದರೂ ಸಹಿತ ಅದನ್ನು ತಿಳ್ಕೊಂಡಿದ್ದೇನೆ ಇದನ್ನು ತಿಳ್ಕೊಂಡಿದ್ದೇನೆ ಅಂತ ಕೇಳ್ತಾ ಇದ್ದಾನೆ. ಹ್ಞೂ ಸೊ ಸೈನ್ಸ್ ಬಗ್ಗೆ ಏನಾರ ತಿಳ್ಕೊಂಡೇನು ಅಂತ ಕೇಳಿದ. ಇಲ್ಲ ಅಂದ. ಏ ತಿಳ್ಕೊಬೇಕಪ್ಪ, ಇವತ್ತು ಭಾಳ ಎಲ್ಲ ಸೈಂಟಿಫಿಕ್ ಮ್ಯಾಗ ಇದು ಡಿಪೆಂಡ್ ಅದ, ಹಾಂಗೆ ಹಿಂಗಂತ ಅನ್ಕೊಂತ ಕುಂತ. ಅಂದ್ರೆ ಹೀಗೆ ಅನ್ಕೊಂತ ಸುಮ್ಮನೆ ಅದನ್ನು ಕೇಳೋದು. ಆತ ಇಲ್ಲ ನೀವು ಭಾಳ ಖುಷಿ ಆಕಿತ್ತು, ಯಾಕಂದರೆ ನಾನು ಅಷ್ಟೆಲ್ಲ ಇವ ಅವ ತಿಳ್ಕೊಳ್ಳಾರ್ದು ನಾ ತಿಳ್ಕೊಂಡಿಲ್ಲ ಅಂತ ಒಂದು ಒಂದಿನ ಹೆಮ್ಮೆ ಆಯಿತು. ಹೋಗ್ತಾ ಹೋಗ್ತಾ ಇನ್ನೇನೋ ಮುಂದಿನ ದ್ವೀಪದ ದಡ ಕಾಣ್ಲಿಕ್ಕೆ ಶುರು ಆಯಿತು. ಅಷ್ಟರೊಳಗೆ ಸ್ವಲ್ಪ ಬಿರುಗಾಳಿ ಬೀಸಲು ಶುರು ಆಯಿತು. ಬಿರುಗಾಳಿ ಬೀಸಲು ಶುರುಯಾಗ ನಾವು ಸ್ವಲ್ಪ ಬೋಟು ಆಚೀಚೆ ಹೊಯ್ದಾಡಕ್ಕೆ ಶುರು ಆಯಿತು. ಇದು ಸ್ವಲ್ಪ ಗಾಬರಿ ಆದ, ಮಾತು ನಿಲ್ಲಿಸಿದ ಮಾತು ನಿಲ್ಲಿಸಿದ. ಇನ್ನೇನು ತುಂಬ ಹೊಯ್ದಾಡಲಿಕ್ಕೆ ಶುರು ಆಯಿತು. ಮತ್ತೆ ಕ್ಷಣ ಕ್ಷಣಕ್ಕೂ ಅದು ಹೊಯ್ದಾಡಲಿಕ್ಕೆ ಶುರು ಆಯಿತು, ಬಿರುಗಾಳಿ ಹೆಚ್ಚಾಯಿತು. ಅವ ಒಂದು ಮಾತು ಕೇಳಿದ ನಾವಿಕ, ನೀವೆಲ್ಲ ಇಷ್ಟು ತಿಳ್ಕೊಂಡಿರಲ್ಲ, ಐದು ಡಾಕ್ಟ್ರೇಟ್ ಮಾಡಿ ಅಂತೀರಿ, ಅಷ್ಟು ವಿದ್ಯೆ ತಿಳ್ಕೊಂಡಂತೀರಿ, ಜಾಗ್ರಫಿ ಕಲ್ತೀನಿ ಅಂತೀರಿ, ಎಕನಾಮಿಕ್ಸ್ ಕಲ್ತೀನಿ ಅಂತೀರಿ, ಫಿಲಾಸಫಿ ಕಲ್ತೀನಿ ಅಂತೀರಿ, ಸೈಕಾಲಜಿ ಕಲ್ತೀನಿ ಅಂತೀರಿ. ನಾ ಕೇಳ್ತೀನಿ, ನಿಮಗೆ ಸ್ವಿಮಾಲಜಿ ಗೊತ್ತದ? ಸ್ವಿಮಾಲಜಿ ಅಂತಂದು. ಆ ಸ್ವಿಮಾಲಜಿ ಅಲ್ಲ, ಸ್ವಿಮ್ಮಿಂಗ್ ಸ್ವಿಮ್ಮಿಂಗ್ ಅಂದ. ಸ್ವಿಮ್ಮಿಂಗ್ ನನಗೆ ಬರೋದೇ ಇಲ್ಲಪ್ಪ, ನಾ ಕಲಿತೇ ಇಲ್ಲ ಅಂತಂದ. ಅವಾಗ ಅಂದ, ಆಯಿತು ನಿಮ್ಮ ಕತೆ ಮುಗೀತು, ಯಾವ ಜ್ಞಾನವೂ ನಿಮ್ಮ ಜ್ಞಾನವೂ ಈಗ ಉಪಯೋಗಕ್ಕೆ ಬರೋದಿಲ್ಲ, ನೀವು ಸ್ವಿಮ್ಮಿಂಗ್ ಕಲಿದೇ ಇದ್ರೆ ಈ ಸಮುದ್ರದೊಳಗೆ ಮುಳುಗಿ ಸಾಯಿರಿ ಅಂತ ತಿಳ್ಕೊಂಡು ಆತ ಜಿಗದ. ಜಿಗದ ಕೂಡಲೇ ಇದು ನಾವು ಪಲ್ಟಿ ಆತು, ಆತ ಮುಳುಗಿ ಸತ್ತ ಅಂತ. ಇದು ಯಾವ ಬಹುಶಃ ನೀವೆಲ್ಲಾದರೂ ಕೇಳಿರ್ಬೋದು ಈ ಕಥೆಯನ್ನು, ಗೊತ್ತಿದ್ದದ್ದೇ ಕಥೆ. ನಮ್ಮ ಬದುಕು ಹಾಗೇ ಇದೆ. ನಮ್ಮ ಬದುಕಿಗೆ ಯಾವುದು ಅವಶ್ಯಕವಿತ್ತೋ ಅದನ್ನೇ ತಿಳಿಲಿಲ್ಲ ನಾವು. ಜಗತ್ತನ್ನೇ ಗೆದ್ದಲಿಕ್ಕೆ ಹೋದಿವಿ, ಬಟ್ ನಮ್ಮ ಮನೆಯನ್ನು ಗೆದ್ದಲಿಲ್ಲ. ಜಗತ್ತನ್ನೇ ಗೆದ್ದೆವು, ನಮ್ಮ ಹೆಂಡತಿಯ ಮನಸ್ಸನ್ನು ಗೆದ್ದಲಿಲ್ಲ. ಜಗತ್ತನ್ನೇ ಗೆದ್ದೆವು, ಮಕ್ಕಳ ಮನಸ್ಸನ್ನು ಗೆಲ್ಲಲಿಲ್ಲ. ಹೋಗಲಿ, ಎಲ್ಲವನ್ನೂ ಗೆದೆಯುವ ಮನುಷ್ಯ ತನ್ನನ್ನು ತಾನು ಗೆದ್ದಲಿಲ್ಲ. ಅದಕ್ಕೆ ಒಂದು ಮಾತು ಬರ್ತದ, ತೂ ಹಿ ಸಾಗರ್ ತೂ ಹಿ ಕಿನಾರಾ ಢೂಂಢತಾ ಹೈ ಕಿಸ್ಕಾ ಸಹಾರಾ. ಅದರ ಮಾತು ಲಾಸ್ಟಿಗೆ ಬರ್ತದ, ಸಬ್ಸೆ ಜೀತಾ ತು ಅಪ್ನೆ ಸೆ ಹಾರ, ಸಬ್ಸೆ ಜೀತಾ ತು ಅಪ್ನೆ ಸೆ ಹಾರ, ಢೂಂಢತಾ ಹೈ ಕಿಸ್ಕಾ ಸಹಾರ. ಎಲ್ಲರನ್ನು ಗೆದಿತಕ್ಕಂಥ ನೀನು ನಿನ್ನನ್ನು ಗೆದ್ದುಕೊಳ್ಳಿಲ್ಲಲ್ಲಪ್ಪ, ನೀನು ನಿನ್ನನ್ನೇ ಗೆದೆಯದೆ ಹೋದೆಯಲ್ಲ, ನಿನಗೆ ನೀನೇ ಸೋತೆ, ನಿನ್ನ ಸಂಸಾರದಲ್ಲಿ ಸೋತೆ, ನಿನ್ನ ಮಕ್ಕಳೆದುರು ಸೋತೆ, ನಿನ್ನ ಹೆಂಡರೆದುರು ಸೋತೆ, ಸ್ನೇಹಿತರೆದುರು ಸೋತೆ. ಬಟ್ ಎಲ್ಲವನ್ನು ಗೆದ್ದೆ, ಎಲ್ಲದರಲ್ಲೂ ಗೆದ್ದೆ. ಎಲ್ಲಿ ಗೆದೆಯಬಾಗಿತ್ತೋ ಅಲ್ಲಿ ಗೆದೆಯಲಿಲ್ಲ, ಎಲ್ಲಿ ಗೆದೆ ಇದ್ದಿದ್ರೂ ನಡೀತಿದೋ ಅಂತಲ್ಲಿ ಗೆದ್ದೆ. ಏನಿದು? ಹ್ಞೂ ನಮ್ಮೆಲ್ಲರ ಬದುಕು ಹಾಗೇ ಆಗಿದೆ, ಹಾಗೇ ಆಗಿದೆ. ನೋಡಿ, ಕಣ್ಣು ಮುಚ್ಚಿಕೊಂಡು ಅಂತರ್ಮುಖಿಯಾಗಿ ಒಳಗಿಳಿದು ನೋಡಿ, ನೀವು ಯಾರನ್ನು ಗೆದ್ದಿರಿ, ಯಾರನ್ನು ಸೋಲಿಸಿದ್ರಿ, ಯಾವುದನ್ನು ಗೆದ್ದಿರಿ, ಯಾವುದನ್ನು ಸೋಲಿಸಿದಿರಿ, ಯಾವುದನ್ನು ಗೆದಿಬೇಕಾಗಿತ್ತು ಅದನ್ನು ಗೆದೆಯದೇ ಹೋದಿರಿ, ಯಾವುದನ್ನು ಸೋಲಿಸಬೇಕಾಗಿತ್ತು ಅದನ್ನು ಸೋಲಿಸದೇ ಹೋದ್ರಿ. ಹೀಗಾಗಿ ಬದುಕು ಎಲ್ಲ ಇದ್ದು ಕೂಡ ಏನೂ ಇಲ್ಲದ ಬದುಕಾಗಿ ಬಿಟ್ಟಿದೆ, ಅಸಹನೀಯವಾಗಿದೆ, ಸುಮ್ಮನೆ ದೇಖನೆ ಕ ಡಬ್ಬ ಆಗಿದೆ. ಭಾಳ ಚಂದದ ಮುಂದೊಂದಿಷ್ಟು ಕಾರು, ಅರಮನೆಯಂಥ ಬಂಗಲೆ, ರಾಜಕುಮಾರಿ ಅಂತ ಹೆಂಡತಿ, ರಾಜಕುಮಾರರಂಥ ಮಕ್ಕಳು, ಕಾಲಿಗೊಬ್ಬ ಸೇವಕರು, ಆದರೂ ಒಳಗೆ ಎದೆಗುದಿ, ಏನೋ ಅಸಮಾಧಾನ, ಕುಂಡಿ ಸುಟ್ಟು ಬೆಕ್ಕಿನ ಥರ ಅತ್ಲಾಗೊಮ್ಮೆ ಇತ್ಲಾಗೊಮ್ಮೆ ಅತ್ಲಾಗೊಮ್ಮೆ ಇತ್ಲಾಗೊಮ್ಮೆ ಏನೋ ಕಿರಿಕಿರಿ, ಏನೋ ಕಿರಿಕಿರಿ, ಏನೋ ಕಿರಿಕಿರಿ, ಏನೋ ಸರಿ ಇಲ್ಲ, ಏನೋ ಸರಿ ಇಲ್ಲ, ಏನೋ ಬೇಕಾಗಿದೆ, ಏನೋ ಬೇಕಾಗಿದೆ, ಯಾವುದರಿಂದಲೂ ವಂಚಿತನಾಗಿದ್ದೀನಿ, ಯಾವುದರಿಂದ ವಂಚಿತನಾಗಿದ್ದೀನಿ, ತಡ್ತ ತಹತಹಿಸ್ತಾ ಇದ್ದೀರಿ, ತಡ್ಪಡಿಸ್ತಾ ಇದ್ದೀರಿ ಅಲ್ವಾ? ನೋಡ್ಕೊಳ್ಳಿ. ನಾವು ಬದುಕಿಗೆ ಬೇಕಾದ್ದನ್ನು ತಿಳಿದುಕೊಳ್ಳದೆ ಹೋದೆವು, ಬದುಕಿಗೆ ಬೇಕಾಗಿದ್ದನ್ನು ಬಿಟ್ಟು ಎಲ್ಲವನ್ನು ತಿಳ್ಕೊಂಡೆವು. ಈ ಜೀವನ ಸಾಗರದೊಳಗೆ, ಜೀವನ ಅಥವಾ ಸಂಸಾರ ಎಂಬ ಸಮುದ್ರದೊಳಗೆ ಈಜಲು ಕಲಿಯಲಿಲ್ಲ. ಅದು ಎಲ್ಲ ತಿಳ್ಕೊಂಡೆವು, ಎಲ್ಲ ತಿಳ್ಕೊಂಡ್ರಿ, ಆದರೆ ಬದುಕಿನ ಸಾಗರದೊಳಗೆ ಹೆಂಗೆ ಈಜಬೇಕು ತಿಳಿಲಿಲ್ಲಲ್ಲ. ಸೊ ಬದುಕು ದುರಂತದೊಂದಿಗೆ ಕೊನೆಯಾಗ್ತದ. ಇದು ಎಲ್ಲರ ಹಣೆ ಬರ ಇಷ್ಟೇ ಅದು, ಎಲ್ಲರ ಹಣೆ ಬರ ಇಷ್ಟೇ ಅದು. ಕಾರಣ ಬದುಕಿನ ಸಾಗರದೊಳಗೆ ಈಜಲು ಕಲಿಯಿರಿ, ಈಜಲು ಕಲಿಯಿರಿ. ಬರೀ ಪುಸ್ತಕದೊಳಗೆ how to swim ಅಂತ ಬರ್ತಾವಲ್ಲ ಪುಸ್ತಕ, ಅದನ್ನು ಓದಿ ಕಲಿತಂಥವರಿದ್ದೀರಿ ನೀವು. ಹಾಂ, ಹೀಗೆ ಕೈ ಮಾಡಬೇಕು, ಹಾಗೆ ಕೈ ಮಾಡಬೇಕು, ಕತ್ತನ್ನು ಮೇಲಕ್ಕೆತ್ತಬೇಕು, ಹಾಂ, ಇದೆಲ್ಲ ಕೇಳ್ತೀರಿ. ಥೇರಿ ಕೇಳಿದಿರಿ, ಥೇರಿ ಕೇಳಿದ್ರಿ, ಥೇರಿ ಕೇಳಿದಿರಿ, ಪ್ರಾಯೋಗಿಕ ಜ್ಞಾನವನ್ನೇ ಪಡ್ಕೊಳ್ಳಿಲ್ಲ. ಸಮುದ್ರದ ಎಂದೂ ಬೀಳಿಲ್ಲ, ಲೇಕ್ನಾಗ ಎಂದೂ ಬೀಳಲಿಲ್ಲ, ಕೈಕಾಲು ಬಡಿಲಿಲ್ಲ, ಈಜಲಿಲ್ಲ, ಈಜಲಿಲ್ಲ. ಇವತ್ತು ಮುಳುಗಿ ಹೋಗ್ತೀರಿ ಅಷ್ಟೇ. ಬದುಕು the end. ಯಾತಕ್ಕಾಗಿ? ಸ್ವಿಮಾಲಜಿ ಕಲೀಲದಕ್ಕಾಗಿ. ಎಲ್ಲವನ್ನೂ ಕಲಿತ್ರಿ, ಸ್ವಿಮ್ಮಿಂಗೇ ಕಲ್ತಿದ್ದಿಲ್ಲ, ಈಜು ಕಲ್ತಿದ್ದಿಲ್ಲ ಬದುಕಿನ ಸಾಗರದೊಳಗೆ. ಕಾರಣ ಏನು ಕಲಿಬೇಕು, ಏನು ತಿಳ್ಕೋಬೇಕು, ಅದನ್ನು ಒಮ್ಮೆ ತಿಳ್ಕೊಳ್ಳಿ. ಏನು ಮರಿಬೇಕು, ಏನು ನೆನಪಿಡಬೇಕು, ಅದನ್ನು ತಿಳ್ಕೊಳ್ಳಿ. ಎಲ್ಲ ಇದ್ದು ಏನೂ ಇಲ್ಲದ ಬದುಕನ್ನು ನಡೆಸಿ ಹತಾಶರಾಗಬೇಡಿ. ದೇವ್ರು ಒಳ್ಳೇದು ಮಾಡಲಿ.